ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರ ಬೆಂಗಳೂರಿನ ಸದಾಶಿವನಗರದ ನಿವಾಸಕ್ಕೆ ಮುತ್ತಿಗೆ ಹಾಕಿದ್ದನ್ನು ಖಂಡಿಸಿ ಸೊರಬ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಶಿವರಾಜ್ ಕುಮಾರ್ ಅಭಿಮಾನಿಗಳು ನಿನ್ನೆ ಮುತ್ತಿಗೆ ಹಾಕಿದ್ದನ್ನು ಖಂಡಿಸಿದ್ದು, ಸಚಿವ ಮಧು ಬಂಗಾರಪ್ಪ ಅವರ ಚಿತಾವಣೆಯಿಂದಾಗಿಯೇ ಮುತ್ತಿಗೆ ಹಾಕಲಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದನ್ನು ಅರಗಿಸಿಕೊಳ್ಳಲಾಗದೆ ಈ ರೀತಿ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ದಿನ ಶಿವರಾಜ್ ಕುಮಾರ್ ಅಭಿಮಾನಿಗಳು ಅಂತ ಹೇಳಿ ಸುಮಾರು ಒಂದು ನೂರ್ ನೂರೈವತ್ತು ಬಾಡಿಗೆ ಗುಂಡಾಗಳು ಕುಮಾರ್ ಬಂಗಾರಪ್ಪನವರ ನಿವಾಸಕ್ಕೆ ಏಕಾಏಕಿ ನುಗ್ಗಿ ಅತ್ಯಂತ ಅಸಭ್ಯವಾದಂಥ ರೀತಿನಲ್ಲಿ ವರ್ತನೆಯನ್ನ ಮಾಡಿದ್ದಾರೆ. ಮೊಟ್ಟ ಮೊದಲು ಸೊರಬದ ಭಾರತೀಯ ಜನತಾ ಪಾರ್ಟಿ ಅದನ್ನ ಉಗ್ರವಾಗಿ ಖಂಡಿಸುತ್ತೆ. ದಿವಂಗತ ಎಸ್ ಬಂಗಾರಪ್ಪನವರು ತಮ್ಮ ಸುದೀರ್ಘವಾದಂಥ ರಾಜಕೀಯ ಬದುಕಿನಲ್ಲಿ ಎಂದೂ ಕೂಡ ವಿರೋಧಿಗಳನ್ನ ಟೀಕೆ ಮಾಡುವಂತ ಸಂದರ್ಭದಲ್ಲಿ ಸಭ್ಯತೆಯನ್ನ ಎಲ್ಲೆಯನ್ನ ಮೀರಿದವರಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಚಲನಚಿತ್ರರಂಗದ ಸುದೀರ್ಘ ಬದುಕಿನಲ್ಲಿ ಈ ರೀತಿಯ ಹೇಯವಾದಂಥ ಕೃತ್ಯಕ್ಕೆ ಎಂದೂ ಬೆಂಬಲವನ್ನು ಕೊಟ್ಟವರಲ್ಲ, ಮಾಡಿಸಿದವರಲ್ಲ. ಆದ್ರೆ ದುರ್ದೈವ ಅಂದ್ರೆ ದಿವಂಗತ ಬಂಗಾರಪ್ಪನವರ ಪುತ್ರರಾಗಿ ಮಧು ಬಂಗಾರಪ್ಪ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿದ್ದು ಯಾರು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಚುನಾವಣೆ ಒಂದು ಪ್ರಕ್ರಿಯೆ, ಚುನಾವಣೆಯಲ್ಲಿ ಮತದಾರರು ಯಾವ ತೀರ್ಪನ್ನು ಕೊಡ್ತಾರೋ ಅದಕ್ಕೆ ತಲೆಬಾಗಿ ನಮ್ಮ ನಡವಳಿಕೆ ಇರಬೇಕಾಗಿತ್ತು. ಆದರೆ ಜವಾಬ್ದಾರಿಯಲ್ಲಿ ಸ್ಥಾನದಲ್ಲಿ ಇರ್ತಕ್ಕಂಥ ಮಧು ಬಂಗಾರಪ್ಪ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಪರಾಭವಗೊಂಡು ಗೀತಾ ಶಿವರಾಜ್ ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಈ ರೀತಿಯ ಚುನಾವಣೆಯ ನಂತರದ ಪ್ರತೀಕಾರದ ವರ್ತನೆ ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ತಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಟೀಕೆ ಮಾಡಿದ್ರಿ. ಅಣ್ಣಾಮಲೈ ಅವರನ್ನ ಅಯೋಗ್ಯ ಅಂತ ಕರೆದ್ರಿ. ಯೋಗ್ಯತೆಯ ಅಯೋಗ್ಯತೆಯ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಅನ್ನು ಕೊಡೋದಕ್ಕೆ ನೀವ್ಯಾರು? ಯಾರು ಯೋಗ್ಯರು, ಯಾರು ಅಯೋಗ್ಯರು ಅಂತೇಳಿ ಈ ಕ್ಷೇತ್ರದ, ಈ ದೇಶದ ಮತದಾರರು ನಿರ್ಧಾರ ಮಾಡ್ತಾರೆ. ನೀವ್ಯಾರು? ಈ ರೀತಿಯ ಹೇಯ ಕೃತ್ಯಕ್ಕೆ ತಾವು ಮುಂದಾಗಿರ್ತಕ್ಕಂಥದ್ದು ಸೊರಬ ಕ್ಷೇತ್ರದ.